ನಮ್ಮ ಪಕ್ಕದ ಮನೆ ಹೇಳ್ಕೊಂಡ್ರಿ, ನಾನು ನೋಡಿರೋ ನೋಡ್ದಳಂಗೆ ಹೋಗ್ತಾಳೆ. ನಾನು ನೋಡಿದ ತಕ್ಷಣನೇ ಮಾತಾಡ್ಸ್ತೀನಿ ಕಣ್ರಿ. ಊಟ ಆಯ್ತೇನ್ರಿ, ತಿಂಡಿ ಆಯ್ತೇನ್ರಿ, ಮುಗೀತೇನ್ರಿ ಡ್ಯೂಟಿ, ಬಂದ್ರೇನ್ರಿ, ಮತ್ತೆ ಯಾವಾಗ ಹೋಗ್ತೀರ್ರಿ ಹಾಂ ಅಂತ ಹಿಂಗೆಲ್ಲ ಮಾತಾಡಿಸ್ತೀನಿ. ಅವಳು ಪುಣ್ಯಾತ್ಗಿತ್ತಿ ನಮ್ಮವ್ವ, ನೋಡಿರು ನೋಡ್ದಳಂಗೆ ಹೋಗ್ತಾಳೆ ಮಕ ತಿರ್ಸ್ಕೊಂಡು. ನಮ್ಗೆ ಏನೋ ಗೊತ್ತಿಲ್ಲ ಕಣ್ರಿ, ಯಾರ್ದ ಯಾರನ್ನಾದ್ರೂ ಸಡನ್ನಾಗೆ ನಾವು ನೋಡಿದಾಗ ಹೇ ಮಾತಾಡ್ಸ್ಬೇಕಲ್ವಾ ಅನ್ಸುತ್ತೆ. ಕೆಲವರು ನೋಡಿರು ನೋಡ್ದ ಥರ ಹೋಗ್ತಾರೆ ಕಣ್ರಿ. ಏ ಅದೇನು ದುರಂಕಾರ ಕಟ್ಕೊಂಡೈತಪ್ಪ ಕೆಲವು ಜನಕ್ಕೆ. ಹಾಂ, ಅದು ದುರಂಕಾರ ಇದ್ರೆ ಅವ್ರಿಗಾಯ್ತು ಬಿಡ್ರಿ, ನಮಗೇನ್ರಿ ಬರುತ್ತೆ ಅದರಿಂದ ಹೇಳ್ರಿ. ಹಾಂ, ಕೇಳಿಸ್ಕೊಂಡೆ ಕೇಳಿಸ್ಕೊಂತಾಳೆ ಬಿಡ್ರಿ, ನಮ್ಗೇನು ಭಯನಾ? ನಾನು ಮಾತಾಡಿಸ್ತೀನಿ ಕಣ್ರಿ. ಓ ಏನೋ ಅಕ್ಕಪಕ್ಕದಲ್ಲಿ ಇದ್ದವ್ರನ್ನ ಚೆನ್ನಾಗಿ ಮಾತಾಡ್ಸ್ಬೇಕಲ್ಲ ಅಂತ ಬಿಟ್ಟು ಮಾತಾಡಿಸ್ತೀನಿ. ಅದು ಅವ್ರಿಗೂ ಇರ್ಬೇಕಲ್ವಾ. ಕೆಲವ್ರು ಹೇಳ್ತಾರೆ, ಅಯ್ಯೋ ಪಕ್ಕದ ಮನೆಯವ್ಳ ಹತ್ರ ಮಾತೇ ಆಡಲ್ಲ ಇವಳು, ಮಕ ಹಿಂಗ್ ಇಟ್ಕೊಂಡಿರ್ತಾಳೆ ಅಂತ ಹೇಳ್ತಾರೆ. ಅಂಥವ್ರಿಗೆ ಹೇಳ್ಬೇಕು, ನಮ್ಮಂಥವ್ರಿಗಲ್ಲ. ನಾವ್ ಯಾರು ಕಂಡ್ರು ಮಾತಾಡಿಸ್ತೀವಪ್ಪ, ನಮ್ಗೆಲ್ಲರೂ ಇಷ್ಟಪ್ಪ. ಹಾ, ಒಳ್ಳೆಯವರು ಕೆಟ್ಟವರು ಅದನ್ನ ನಾನು ನೋಡೋದೇ ಇಲ್ಲ, ಎಲ್ರನ್ನೂ ಇಷ್ಟಪಡ್ತೀನಿ ನಾನು. ಹಂಗೆ ಮಾತಾಡ್ಸ್ಬೇಕಲ್ವ ಅವಳು. ಏನು ಸ್ವಲ್ಪ ದಿವಸ ಮಾತಾಡ್ತಾರೆ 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 ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಕಣ್ರಿ. ನಮಗೆ ಶಾಕ್ ಆಗ್ಬಿಡ್ಬೇಕು, ಅಯ್ಯೋ ನಮ್ಮ ಪಕ್ಕದ ಮನೆಯವ್ರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರಪ್ಪ, ಎಷ್ಟು ಒಳ್ಳೆ ಜನನಪ್ಪ ಇರೋದು, ಏನೇ ಒಂದು ಕಷ್ಟ ಸುಖ ಇದ್ರೆ ನಾವು ಹೇಳ್ಕೋಬೇಕಪ್ಪ ಅಂತ ಅನ್ಸುತ್ತೆ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಏನೋ ಕಷ್ಟ ಸುಖ ಎಲ್ಲ ನಮ್ಮ ಹತ್ರ ಹೇಳ್ಕೊಂಬಿಡ್ತಾರೆ ಅಂತವ. ಹಾ, ಅದಕ್ಕೆ ದೂರ ಆಗ್ಬಿಡ್ತಾರೆ ನೋಡ್ರಿ. ಹೇಳ್ಕೊಂಡ್ರೆ ಏನ್ರಿ ಮಾಡ್ತಾರೆ ಅವ್ರೇನ್ ಲಕ್ಷಾಂತರ ರೂಪಾಯಿ ಏನಾರು ಕೊಟ್ಟು ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರ? ಇಲ್ಲ ತಾನೇ, ಏನು ಇಲ್ಲ ತಾನೇ. ಬಿಡಿ ಅವಳ ಕತೆ ನಮ್ಗೆ ಯಾಕೆ. ಮಾತಾಡ್ಸಿದ್ಲಾ ಮಾತಾಡ್ತೀನಿ ಇನ್ಮೇಲೆ, ಮಾತಾಡಿಸ್ತಿಲ್ವಾ ಬಿಟ್ಟಾಕ್ತೀನಿ. ಅವಳಿಂದ ನನಗೇನು ಆಗ್ಬೇಕಾಗಿಲ್ಲ, ಆಯ್ತಾ? ನನ್ನಿಂದನೂ ಅವಳಿಗೇನು ಆಗ್ಬೇಕಾಗಿಲ್ಲ. ಏನೋ ಒಂದು ಪ್ರೀತಿ ವಿಶ್ವಾಸ ರೀ. ಅಕ್ಕ ಪಕ್ಕ ಇದ್ದ ಮೇಲೆ ಏನೋ ಒಂದು ಕಷ್ಟ ಸುಖ ನಾವ್ ಹೇಳ್ಕೊಂತೀವಿ, ಅವ್ರ ಕಷ್ಟ ಸುಖ ನಮಗೆ ಹೇಳ್ತಾರೆ. ಏನೋ ಒಂಥರ ಸಮಾಧಾನ ನೆಮ್ಮದಿ, ಅದಕ್ಕೋಸ್ಕರ ನಾವು ಮಾತಾಡ್ಸೋದು ಅಕ್ಕಪಕ್ಕದವ್ರನ್ನ. ಈ ಥರ ಮೂತಿ ತಿರ್ಕೊಂಡು ಓಡಾಡ್ತಾರೆ ಅಂತ ನಮ್ಗೇನು ಗೊತ್ತಾಗುತ್ತೆ ಹೇಳ್ರಿ. ಅದಕ್ಕೆ ನಿಮಗೂ ಹೇಳೋದಷ್ಟೇ ನಾನು, ಜಾಸ್ತಿ ಹಚ್ಕೊಳಕ್ ಹೋಗ್ಬೇಡ್ರಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ಅವ್ರ ಹತ್ರ. ಹಾಂ, ಅವರಾಗೆ ಮಾತಾಡ್ಸಿದ್ರ ಮಾತಾಡ್ರಿ, ನೀವು ಒಂದ್ ಸಲ ಎರಡು ಸಲ ಮಾತಾಡ್ಸಿ. ಅದಕ್ಕೂ ಮೀರಿ ಅವ್ರೇನಾದ್ರು ದಿಮಾಕ್ ತೋರ್ಸಿದ್ರ ನೀವು ದಿಮಾಕ್ ತೋರ್ಸ್ರಿ ಅಷ್ಟೇ. ಅಲ್ಲೇ ಇಡ್ರ ಅಲ್ಲೇ ಬಹುಮಾನ. ಹಾ, ಆಮೇಲೆ ಅದು ಒಂದ್ ಕೊಂಕು ಹುಡುಕ್ತಾರೆ, ಅಯ್ಯೋ ಏನ್ರಿ ನೋಡಿರು ನೋಡ್ದಂಗ್ ಹೋಗ್ಬಿಟ್ರಿ ಅಂತಾರೆ. ಅವ್ರೇ ನೋಡಿದ ತಕ್ಷಣನೇ ನಮ್ಮನ್ನ ಮಾತಾಡ್ಸ್ಬಿಡ್ತಾರ, ಕರ್ದ್ಬಿಟ್ಟು ನಿಲ್ಸ್ಬಿಟ್ಟು ಏನ್ರಿ ಎಲ್ಲೋಗಿದ್ರಿ ರೀ, ಆಯ್ತೇನ್ರಿ ಊಟ, ಆಯ್ತೇನ್ರಿ ತಿಂಡಿ, ಏನ್ ಮಾಡಿದ್ರಿ ಎಲ್ಲ ವಿಚಾರಿಸ್ತಾರ? ಇಲ್ಲ ತಾನೇ. ಹಂಗೆ ಅವ್ರಂಗೆ ನಾವು ಇರ್ಬೇಕು.
ಅಯ್ಯೋ ಬಿಟ್ಟಾಕ್ರಿ, ನಮ್ಮವರೇ ನಮಗಿಲ್ಲ. ಏನು ಅಕ್ಕಪಕ್ಕದವ್ರ ಕತೆ ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತೆ? ನಮ್ಮನೆ ಊಟ, ನಮ್ಮನೆ ಬಟ್ಟೆ. ಅವ್ರ ದೌಲತ್ತಿದ್ರೆ ಅವ್ರಿಗಾಯ್ತು. ಹಾಂ, ಅವ್ರ ದೌಲತ್ ತೋರ್ಸಕ್ಕೆ ಬಂದರೆ ಅವ್ರ ಅಂಥ ಸವಸನೇ ನಮಗೆ ಬೇಡ.